ಡಿಸೆಂಬರ್ 1ನೇ ತಾರೀಕು ಭಾನುವಾರದ ದಿನ ಕಾರ್ತಿಕ ಅಮಾವಾಸ್ಯೆ ಇದೆ. ಭಾನುವಾರ ಕಾರ್ತಿಕ ಅಮಾವಾಸ್ಯೆ ಬಂದಿರೋದು ತುಂಬ ವಿಶೇಷವಾದಂತಹ ಶಕ್ತಿಯುತವಾದಂತಹ ದಿನ. ಅಪರೂಪದಲ್ಲಿ ಅಪರೂಪವಾಗಿ ಭಾನುವಾರದ ದಿನ ಕಾರ್ತಿಕ ಅಮಾವಾಸ್ಯೆ ಬಂದಿರುವಂಥದ್ದು. ಈ ದಿನ ಪ್ರತ್ಯೇಕವಾಗಿ ಒಂದು ಅದ್ಭುತವಾದಂತಹ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಮಾಡ್ಕೊಳ್ಬೇಕಾಗಿರುವಂಥ ಪರಿಹಾರ ಆಲೋವೆರಾ ಗಿಡದಿಂದ, ಅಂದರೆ ಲೋಳೆ ರಸ ಆಲೋವೆರಾ ಅಂತ ಏನು ಹೇಳ್ತೀವಿ, ಅದರಿಂದ ಮಾಡ್ಕೊಳ್ಳುವಂತಹ ಪರಿಹಾರ. ಈ ಒಂದೇ ಒಂದು ಚಿಕ್ಕ ಪರಿಹಾರ ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ, ಧನ ಧಾನ್ಯ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ನೀವು ಬೆಳಗ್ಗೆ 6ರಿಂದ 7 ಗಂಟೆಯ ಸಮಯದಲ್ಲಿ ಅಥವಾ ಸಾಯಂಕಾಲ 5ರಿಂದ 7 ಗಂಟೆಯ ಒಳಗಡೆ ನೀವು ಈ ತಂತ್ರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಸ್ನೇಹಿತರೆ, ಇದು ನಿಮಗೆ ತುಂಬಾ ಒಂದು ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಧನಧಾನ್ಯ ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆ ಬರೋದಿಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ನರದೃಷ್ಟಿ, ದೃಷ್ಟಿದೋಷ, ಕಣ್ದೃಷ್ಟಿ, ಏನೇ ಒಂದು ಸಮಸ್ಯೆಗಳಿದ್ರು, ಮಾಟ ಮಂತ್ರ ವ್ಯಾಜ್ಯ ಎಂತಹದೇ ನಿಮಗೆ ಕಠಿಣವಾದಂಥ ಸಮಸ್ಯೆಗಳಿದ್ರೂ ಕೂಡ ಸಮಸ್ಯೆಗಳಿಂದ ಹೊರಬರ್ತೀರ ಸ್ನೇಹಿತರೆ. ಆಲೋವೆರಾ ಅನ್ನೋದು ಒಂದು ದೇವತಾ ಗಿಡ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಯೂರಿರ್ತಾರೆ. ಅಂದರೆ ಲಕ್ಷ್ಮೀ, ಸರಸ್ವತಿ, ಹಾಗೆಯೇ ಪಾರ್ವತಿ ದೇವಿ, ಮೂರು ದೇವತೆಗಳು ಕೂಡ ಈ ಆಲೋವೆರಾ ಗಿಡದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಮುಕ್ಕೋಟಿ ದೇವರು ಕೂಡ ಈ ಆಲೋವೆರಾ ಗಿಡದಲ್ಲಿ ಇರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದೊಂದು ಪೂಜನೀಯ ಭಾವದಿಂದ ನಾವು ಪೂಜಿಸ್ತೀವಿ. ಯಾಕೆ ಅಂತಂದರೆ ಈ ಆಲೋವೆರಾ ಗಿಡವನ್ನು ನಾವು ಅಮಾವಾಸ್ಯೆಯ ದಿನ ಕೊಂಡು ತಂದು ಅಥವಾ ಅಮಾವಾಸ್ಯೆಯ ದಿನ ನೆಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ, ಮನೆಗೆ ಧನಧಾನ್ಯ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಆಲೋವೆರಾ ಗಿಡ ಅನ್ನೋದು ವಿಶೇಷವಾದಂಥ ಶಕ್ತಿಯುತವಾದಂಥ ಒಂದು ಗಿಡವಾಗಿದ್ದು ಮನೆಗೆ ಯಾವುದೇ ರೀತಿ ಕೆಟ್ಟ ಶಕ್ತಿಯನ್ನು ಸಂಚಾರ ಮಾಡೋದಕ್ಕೆ ಬಿಡೋದಿಲ್ಲ, ಮನೆ ಒಳಗಡೆ ಪ್ರವೇಶ ಆಗೋದಕ್ಕೆ ಬಿಡೋದಿಲ್ಲ ಸ್ನೇಹಿತರೆ. ಈ ಆಲೋವೆರಾ ಗಿಡದ ಅದ್ಭುತವಾದಂತಹ ಒಂದು ಉಪಯೋಗ ಏನು ಅಂತಂದರೆ ಧನಧಾನ್ಯ ಅಭಿವೃದ್ಧಿ ಮಾಡುತ್ತೆ, ಹಾಗೆ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳನ್ನು ನಿರ್ಮೂಲನೆ ಮಾಡುತ್ತೆ, ಮನೆಯಲ್ಲಿ ಪ್ರಶಾಂತತೆಯನ್ನು ತಂದುಕೊಡುತ್ತೆ, ಹಾಗೆ ದೇವಾನುದೇವತೆಗಳ ನಿವಾಸ ಸ್ಥಾನವಾಗಿದೆ ಅಂತಲೇ ಹೇಳಲಾಗುತ್ತೆ. ಈ ಆಲೋವೆರಾ ಗಿಡಕ್ಕೆ ಅಮಾವಾಸ್ಯೆಯ ದಿನ ನಾವು ಬೆಲ್ಲದ ನೀರನ್ನು ಹಾಕೋದ್ರಿಂದ, ಒಂದು ಬಟ್ಲಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಕರಗಿಸ್ಬಿಟ್ಟು ಆಲೋವೆರಾ ಗಿಡಕ್ಕೆ ಹಾಕೋದ್ರಿಂದ ಖಂಡಿತವಾಗಿಯೂ ಮನೆಗೆ ಬಂದಿರುವಂತಹ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ನಿಮ್ಗೆ ಏನಾದರೂ ವಿಪರೀತವಾಗಿ ಹಣಕಾಸಿನ ಸಮಸ್ಯೆಗಳಾಗ್ತದೆ, ಸಾಲಬಾಧೆಗಳಾಗ್ತದೆ ಅಂದರೆ ಅಮಾವಾಸ್ಯೆಯ ದಿನ ನೀವು ಅಥವಾ ಶುಕ್ರವಾರದ ದಿನನೂ ಮಾಡ್ಕೊಳ್ಬೋದು, ಅಮಾವಾಸ್ಯೆಯ ದಿನನೂ ಮಾಡ್ಕೊಳ್ಬೋದು. ಬೆಲ್ಲದ ನೀರನ್ನು ನೀವು ಆ ಗಿಡಕ್ಕೆ ಹಾಕೋದ್ರಿಂದ, ಪ್ರೋಕ್ಷಣೆ ಅಥವಾ ಆ ಗಿಡದ ಬುಡಕ್ಕೆ ಸ್ವಲ್ಪ ಹಾಕೋದ್ರಿಂದ ಖಂಡಿತವಾಗಿಯೂ ನಿಮಗೆ ಬಂದಿರುವಂತಹ ಸಾಲಬಾಧೆಗಳು, ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಮನೆಯಲ್ಲಿ ಧನಧಾನ್ಯ ಅಭಿವೃದ್ಧಿ ಆಗುತ್ತೆ. ಹಾಗೆ ಈ ಆಲೋವೆರಾ ಗಿಡ ಯಾವ ರೀತಿಯಾಗಿ ಚಿಗುರುತ್ತೆ ಆ ರೀತಿಯಾಗಿ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಆಲೋವೆರಾ ಬಲಮುಖವಾಗಿ ಅದು ಚಿಗುರ್ಕೊಂಡು ಒಂದು ವಾಲ್ಕೊಂಡು ಬಲಮುಖವಾಗಿ ಅದು ಬಂತು ಅಂತಂದರೆ ನಿಮಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಆ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ.
ಎಡಭಾಗದಲ್ಲಿ ನಿಮಗೆ ಅದು ವಾಲ್ಕೊಂಡು ಚಿಗುರ್ತಾ ಇದೆ ಅಂತಂದರೆ ಮನೆಯಲ್ಲಿ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ದೋಷಗಳು, ದೃಷ್ಟಿದೋಷಗಳು, ಗ್ರಹದೋಷಗಳು ಅವೆಲ್ಲವೂ ಕೂಡ ನಿಮಗೆ ತಾಕದಂತೆ ನೋಡ್ಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನೇರವಾಗಿ ಅದು ಚೆನ್ನಾಗಿ ಸಮೃದ್ಧವಾಗಿ ಬೆಳೀತಾ ಇದೆ ಅಂದರೆ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಕೊರತೆ ಇರೋದಿಲ್ಲ, ಲಕ್ಷ್ಮೀ ದೇವಿ ಸ್ಥಿರ ನಿವಾಸ ಹೂಡಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಆಲೋವೆರಾ ಚಿಗುರಬೇಕು ಅಷ್ಟೇ, ಆಲೋವೆರಾ ಯಾವುದೇ ಕಾರಣಕ್ಕೂ ಒಣಗಬಾರ್ದು. ಆ ಆಲೋವೆರಾ ರೀತಿ ಒಣಗ್ತಾ ಇದೆ, ಮನೆಯಲ್ಲಿ ಗಿಡ ಒಣಗ್ತಾ ಇದೆ, ಚಿಗುರ್ತಾ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ದುಷ್ಟಶಕ್ತಿಗಳ ನಿವಾಸವಾಗಿರುತ್ತೆ. ದುಷ್ಟಶಕ್ತಿಗಳು ವಿಪರೀತವಾಗಿ ನಿಮಗೆ ತೊಂದರೆಗಳನ್ನು ನೀಡ್ತಾ ಇರುವಂಥ ಕಾರಣದಿಂದ ಆಲೋವೆರಾ ಗಿಡ ಒಣಗ್ತಾ ಇದೆ ಅಂತ ನೀವು ಭಾವಿಸ್ಬೇಕಾಗತ್ತೆ. ಅಂತಹ ಗಿಡವನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ಒಂದು ಗಿಡವನ್ನು ಶುಕ್ರವಾರದ ದಿನವಾಗಲಿ ಅಥವಾ ಅಮಾವಾಸ್ಯೆ ಪೌರ್ಣಮಿ ದಿನವಾಗಲಿ ನೀವು ಅದನ್ನು ತಂದುಕೊಂಡು ಗಿಡವನ್ನು ನೆಡೋದ್ರಿಂದ ಖಂಡಿತವಾಗಿ ನಿಮಗೆ ಶುಭವೇ ಜರುಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳು, ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಪ್ರವೇಶ ಆಗೋದಿಲ್ಲ. ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ನೀವು ಕಾಣ್ತೀರ ಸ್ನೇಹಿತರೆ. ಹಾಗೆ ಆಲೋವೆರಾವನ್ನು ಈ ದಿನ ಸಾಯಂಕಾಲ 5ರಿಂದ 7 ಗಂಟೆ ಒಳಗಡೆ, ಬೆಳಗ್ಗೆ 5ರಿಂದ 6ರ ಒಳಗೆ ನೀವು ಮನೆಯ ಮುಂಭಾಗದಲ್ಲಿ ಒಂದು ಕೆಂಪು ದಾರದಲ್ಲಿ ನೀವು ನೇತಾಕ್ಬೇಕಾಗತ್ತೆ. ಕೆಂಪು ದಾರದಲ್ಲಿ ಉಲ್ಟವಾಗಿ ಅಂದರೆ ಬೇರು ಮೇಲೆ ಬರುವಂತೆ ಹಾಗೆ ಗಿಡ ಕೆಳಗಡೆ ಬರುವಂತೆ ರೀತಿಯಲ್ಲಿ ನೋಡಿಕೊಂಡು ಮನೆಯ ಮುಂಭಾಗಿಲಿಗೆ ನೀವು ನೇತಾಕೋದ್ರಿಂದ, ಅದು ಬಲಭಾಗದಲ್ಲಿ ನೇತಾಕ್ಬೇಕಾಗತ್ತೆ. ಅದು ನೇತಾಕೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ದುಷ್ಟಶಕ್ತಿಗಳ ಸಂಚಾರವಾಗೋದಕ್ಕೆ ಬಿಡೋದಿಲ್ಲ. ಧನಧಾನ್ಯ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಸಮೃದ್ಧವಾಗಿ ನೆಮ್ಮದಿಯುತವಾಗಿ ನಿಮ್ಮ ಕುಟುಂಬ ಸೌಖ್ಯವಾಗಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಆಲೋವೆರಾ ಗಿಡವನ್ನು ತಪ್ಪದೆ ಅಮಾವಾಸ್ಯೆಯ ದಿನ ನೀವು ನೆಡುವುದಾಗಲಿ ಅಥವಾ ಮನೆಯ ಮುಂಭಾಗಿಗೆ ನೇತಾಕೋದಾಗಲಿ ಮಾಡಿ. ಈ ಆಲೋವೆರಾ ಗಿಡವನ್ನು ನೀವು ತೊಗೊಂಡು ಬಂದರೆ ಯಾವುದೇ ರೀತಿ ಅದು ಮುರಿದೋಗಿರಬಾರ್ದು, ಕಿತ್ತೋಗಿರಬಾರ್ದು. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೋಡಿಕೊಂಡು ಅದನ್ನು ಶುಭ್ರಗೊಳಿಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಒಂದು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಂಡು ಉಲ್ಟಾವಾಗಿ ಅಂದರೆ ಬೇರು ಮೇಲೆ ಬರೋ ರೀತಿ ಗಿಡ ಕೆಳಗಡೆ ಬರುವ ರೀತಿ ನೋಡ್ಕೊಂಬಿಟ್ಟು ಅದು ನೀವು ನಿಮ್ಮ ಮನೆಯ ಮುಂಭಾಗಿಲಿಗೆ ನೀವು ನೇತಾಕಿ ಬಿಟ್ಬಿಡಿ. ಅದಕ್ಕೆ ಒಂದು ಪುಷ್ಪವನ್ನು ಇಟ್ಕೊಂಡು ಯಥಾಪ್ರಕಾರ ಅದಕ್ಕೆ ಪೂಜೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ನಿರ್ವಹಿಸ್ತೀರಾ ದಿನ ಅದೇ ರೀತಿಯಲ್ಲಿ ಪೂಜೆ ನಿರ್ವಹಿಸ್ಕೊಂಡು ಅದಕ್ಕೆ ಸ್ವಲ್ಪ ಧೂಪವನ್ನು ಹಾಕುವಂಥದ್ದು, ಉದ್ಬತ್ತಿಯನ್ನು ಬೆಳಗುವಂಥದ್ದು ಮಾಡ್ಕೊಂಡು ಒಂದು ಪೂಜಿಸ್ಕೊಂಡು ಬನ್ನಿ. ಪುಷ್ಪವನ್ನಿಟ್ಟು ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ನೋಡ್ತೀರಾ. ಹಾಗೆ ಈ ಗಿಡ ಚೆನ್ನಾಗಿ ಚಿಗುರಬೇಕು, ಅದು ಚಿಗುರುವಂತೆ ನೋಡ್ಕೊಳ್ಳಿ. ಅದೇನಾದರೂ ಒಣಗ್ತಾ ಇದೆ ಅಥವಾ ಅದೇನಾದರೂ ಬಾಡ್ಕೊಂಡು ಹೋಗ್ತಾ ಇದೆ ಅಂದರೆ ಖಂಡಿತವಾಗಿ ಆ ಗಿಡವನ್ನು ನೀವು ಅಲ್ಲಿ ಬಿಡಬೇಡಿ. ಯಾಕಂದರೆ ಆಲೋವೆರಾ ಗಿಡ ಒಣಗ್ತಾ ಇದೆ ಅಂತಂದರೆ ಮನೆಗೆ ಯಾವುದೋ ಒಂದು ದೊಡ್ಡ ಕಷ್ಟ ಬರ್ತಾ ಇದೆ ಅಂತಲೇ ಅದು ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ಆಲೋವೆರಾ ಗಿಡ ಆ ರೀತಿಯಾಗಿ ಒಣಗ್ತಾ ಇದೆ ಅಂದರೆ ಅದನ್ನು ತೆಗೆದಾಕ್ಬಿಟ್ಟು ಬೇರೆ ಒಂದು ಗಿಡವನ್ನು ನೀವು ನೆಡುವುದು ಸೂಕ್ತ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾ ಗಿಡದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಹಾಗೆ ಸ್ನೇಹಿತರೆ, ಈ ಆಲೋವೆರಾದ ಏನಿದೆ ಅದು ಜೆಲ್ ಏನಿದೆ ನೋಡಿ, ಅದನ್ನು ನೀವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಕಾಮಾಕ್ಷಿ ದೀಪಕ್ಕಾಗಿರಲಿ ಅಥವಾ ಮಣ್ಣಿನ ದೀಪಕ್ಕಾಗಲಿ ಆ ಜೆಲ್ಲನ್ನು ಹಾಕ್ಬಿಟ್ಟು ಎಣ್ಣೆ ಜೊತೆಗೆ ಬೆರೆಸ್ಬಿಡಿ ಅಷ್ಟೇ. ಬೆರೆಸ್ಬಿಟ್ಟು ದೀಪವನ್ನು ಬೆಳೆಸೋದ್ರಿಂದ ನಿಮ್ಮ ಎಂತಹದೇ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳು, ಕೆಟ್ಟ ಶಾಪಗಳು ಅಥವಾ ಗ್ರಹ ದೋಷಗಳು, ಹಾಗೆ ಶನಿ ದೋಷವಾಗಿರಲಿ ಅಥವಾ ನಿಮ್ಮ ಮನೆಗೆ ಯಾವುದೋ ದುಷ್ಟಶಕ್ತಿ ಸಂಚಾರ, ಮಾಟಮಂತ್ರ ಯಾವುದೇ ರೀತಿ ಪ್ರಯೋಗಗಳಾಗಿದ್ದರೂ ಕೂಡ ಖಂಡಿತವಾಗಿ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂತಹ ಶಕ್ತಿ ಈ ಒಂದು ದೀಪಕ್ಕಿದೆ, ಈ ಒಂದು ಜೆಲ್ಗಿದೆ ಅಂತಲೇ ಹೇಳ್ಬೋದು. ಈ ಆಲೋವೆರಾದ ಆ ಲೋಳೆ ಏನಿದೆ ನೋಡಿ, ಆ ಲೋಳೆಯನ್ನು ದೀಪದಲ್ಲಿ ಎಣ್ಣೆ ಜೊತೆಗೆ ಮಿಶ್ರಣ ಮಾಡಿ ದೀಪವನ್ನು ಬೆಳೆಸಿ ಜೋಡಿ ಬತ್ತಿಗಳನ್ನು ಹಾಕಿ ಮಣ್ಣಿನ ದೀಪವಾಗಲಿ ಕಾಮಾಕ್ಷಿ ದೀಪದಲ್ಲಾಗಲಿ ಹಾಕ್ಬಿಟ್ಟು ನೀವು ಬೆಳಗಿಸೋದು ತುಂಬಾ ಸೂಕ್ತವಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ಶಕ್ತಿಗಳು ಬರೋದಂತೆ ಕಾಪಾಡುತ್ತೆ. ಮನೆಯಲ್ಲಿ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟದು ಅನ್ನೋದು ನಡೆಯೋದಿಲ್ಲ. ನಿಮ್ಮ ಮನೆಯಲ್ಲಿ ಎಲ್ಲವೂ ಶುಭಕಾರಕವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆಯ ದಿನ ತಪ್ಪದೆ ನೀವು ಈ ಒಂದು ಆಲೋವೆರಾ ಗಿಡವನ್ನು ತಗೊಂಡು ಬಂದು ನೆಡಿ. ಹಾಗೆ ನೀವು ನೆಟ್ಟು ಒಂದು ಪಾಟಲ್ಲಿ ಹಾಕಿ ಚೆನ್ನಾಗಿ ಬೆಳೆಸ್ಬೋದು, ಒಂದು ಪೂಜೆ ಮಾಡಿಬಿಟ್ಟು ಬೆಳೆಸ್ಬೋದು. ತುಳಸಿ ಗಿಡನ ಯಾವ ರೀತಿಯಾಗಿ ಪೂಜಿಸ್ತೀರೋ ಅದೇ ರೀತಿ ನೀವು ಆಲೋವೆರಾ ಗಿಡವನ್ನು ಪೂಜಿಸ್ಬೋದು. ಹಾಗೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ವಾಯುವ್ಯ ಮೂಲೆಯಲ್ಲಿ ಈ ಆಲೋವೆರಾ ಗಿಡವನ್ನು ಇಡೋದಕ್ಕೆ ಹೋಗಬೇಡಿ. ನೈಋತ್ಯ ಮೂಲೆಯಲ್ಲಿ ಇಡ್ಬೋದು, ಹಾಗೆ ಈಶಾನ್ಯ ಮೂಲೆಯಲ್ಲಿ ಕೂಡ ಇಡ್ಬೋದು, ಆಗ್ನೇಯ ಮೂಲೆಯಲ್ಲಿ ಕೂಡ ಇಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನೀವು ಇದನ್ನು ವಾಯುವ್ಯ ಮೂಲೆಯಲ್ಲಿ ಇಡಲಿಕ್ಕೆ ಹೋಗಬೇಡಿ. ವಾಯುವ್ಯ ಮೂಲೆಯಲ್ಲಿ ಇಟ್ಟರೆ ಈ ಒಂದು ಆಲೋವೆರಾ ಗಿಡದಿಂದ ಒಂದು ಕೆಟ್ಟ ಶಕ್ತಿಗಳು ಸುಲಭವಾಗಿ ಮನೆಗೆ ಆವಾಹನೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ವಾಯುವ್ಯ ಮೂಲೆಯಲ್ಲಿ ಇಡಬೇಡಿ. ನೈಋತ್ಯ, ಆಗ್ನೇಯ, ಈಶಾನ್ಯ ಈ ಮೂರು ಮೂಲೆಯಲ್ಲಿ ನೀವು ಯಾವ ಮೂಲೆಯಲ್ಲಿ ಬೇಕಾದರೂ ಈ ಒಂದು ಆಲೋವೆರಾ ಗಿಡವನ್ನು ಇಟ್ಟು ಬೆಳೆಸ್ಬೋದು. ಹಾಗೆ ಆಲೋವೆರಾ ಗಿಡ ಚೆನ್ನಾಗಿ ಬೆಳೆಯುವಂತೆ ನೋಡ್ಕೊಳ್ಳಿ. ಅದರಲ್ಲಿ ಏನಾದರೂ ಪುಷ್ಪ ಹೂ ಬಂತು ಅಂತಂದರೆ ಖಂಡಿತವಾಗಿ ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತಲೇ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ತಪ್ಪದೆ ಈ ಆಲೋವೆರಾದಿಂದ ಈ ಒಂದು ಚಿಕ್ಕ ತಂತ್ರ ಮಾಡಿ.